ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಹಸ್ತ ಸಾಮುದ್ರಿಕ ಶಾಸ್ತ್ರ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ, ಸುಸ್ವಾಗತ. ನಾನಿವತ್ತು ನಿಮಗೆ ಹಸ್ತದಲ್ಲಿ ಬುಧಾದಿತ್ಯ ಯೋಗ ಹೇಗೆ ಉಂಟಾಗುತ್ತೆ, ಅದರಿಂದ ನಿಮಗೆ ಏನೇನು ಫಲಗಳು ಪ್ರಾಪ್ತಿಯಾಗುತ್ತೆ. ಯಾಕೆಂದರೆ ಜ್ಯೋತಿಷ ಶಾಸ್ತ್ರದಲ್ಲಿ the conjunction of sun and moon in one of the houses in your birth chart forms Budhaditya yoga ಅಂತ ಹೇಳಲಾಗುತ್ತೆ. ನಿಮ್ಮ ಜಾತಕದಲ್ಲಿ ಯಾವುದಾದರೂ ಒಂದು ಮನೆಯಲ್ಲಿ ಸೂರ್ಯ ಮತ್ತು ಬುಧ ಒಂದೇ ಮನೆಯಲ್ಲಿದ್ದಾಗ ಈ ಬುಧಾದಿತ್ಯ ಯೋಗ ಅನ್ನೋದು ಉಂಟಾಗುತ್ತೆ. Budhaditya yoga can bring you success, status and finances. ಅಂದರೆ ನಿಮಗೆ ಸಕ್ಸಸ್ಸು, ಹಣ, ಸಂಪತ್ತು ಎಲ್ಲ ಕೊಡುತ್ತೆ ಅಂತ ಜ್ಯೋತಿಷ ಶಾಸ್ತ್ರ ಹೇಳುತ್ತೆ. ಹಾಗೆ ಹಸ್ತ ಸಾಮುದ್ರಿಕ ಶಾಸ್ತ್ರ ಏನು ಹೇಳುತ್ತೆ? ಗುರೂಜಿನ ಹತ್ರ ಡೇಟ್ ಆಫ್ ಬರ್ತ್ ಇಲ್ಲ, ನನಗೆ ಟೈಮ್ ಆಫ್ ಬರ್ತ್ ಗೊತ್ತಿಲ್ಲ, ನಾನು ಯಾವ ಊರಲ್ಲಿ ಹುಟ್ಟಿದ್ದೀನಿ ಅನ್ನೋದೇ ಸರಿಯಾಗಿ ಗೊತ್ತಿಲ್ಲ, ನನಗೆ ಹುಟ್ಟಿರೋ ಊರು ಗೊತ್ತು, ನಮ್ಮಮ್ಮ ಒಂದಿನ ಸೋಮವಾರ ಅಂತಾರೆ, ಇನ್ನೊಂದಿನ ಮಂಗಳವಾರ ಅಂತಾರೆ ಅನ್ನುವಂಥವ್ರು ಹಸ್ತ ಸಾಮುದ್ರಿಕ ಶಾಸ್ತ್ರದಲ್ಲಿ ನೀವು ತಿಳ್ಕೊಬೋದು ನಿಮ್ಮ ಕೈಯಲ್ಲಿ ಬುಧಾದಿತ್ಯ ಯೋಗ ಇದೆಯಾ ಅನ್ನೋದನ್ನು ನಾನೀಗ ನಿಮಗೆ ತಿಳಿಸ್ಕೊಡ್ತೀನಿ. ಗುರೂಜಿ, ನಾನು ನಿಮ್ಮ ಹತ್ರ ಬರೋಕ್ಕಾಗ್ತಾ ಇಲ್ಲ, ನನಗೆ ಹಾಗೇ ವಿಡಿಯೋದಲ್ಲಿ ತಿಳಿಸಿ ಅಂದಾಗ ನಿಮಗೆ ನಿಮ್ಮ ಕೈನ ನೀವೇ ನೋಡ್ಕೋಬೋದು ಅಲ್ವಾ? ನಿಮ್ಮ ಕನ್ನಡಿಯಲ್ಲಿ ನಿಮ್ಮ ಮುಖ ಕಾಣುತ್ತೆ ತಾನೇ, ಹಾಗೆ ನಿಮ್ಮ ಹಸ್ತ ನಿಮ್ಮ ಕೈಯಲ್ಲೇ ಇದೆ. ನಿಮ್ಮ ಹಣೆ ಬರಹ ಹೇಗಿದೆ ಅನ್ನೋದನ್ನ ನಿಮ್ಮ ಕೈ ತೋರಿಸುತ್ತೆ ಅಲ್ವಾ? ಹಾಗಾದರೆ ಬುಧಾದಿತ್ಯ ಯೋಗ ಹೊಂದಿರೋ ವ್ಯಕ್ತಿ ಸಮಾಜದಲ್ಲಿ ತನ್ನದೇ ಆದ ಗುರುತನ್ನ, ಐಡೆಂಟಿಟಿನ ರೂಪಿಸಿಕೊಳ್ತಾನೆ. ಹಾಗಾದರೆ ನಿಮಗೆ ಬುಧಾದಿತ್ಯ ಯೋಗ ಇದೆಯೇ ನಿಮ್ಮ ಕೈಯಲ್ಲಿ ಅನ್ನೋದನ್ನು ನಾನು ಹೇಳ್ತೀನಿ. ಹಸ್ತ ಸಾಮುದ್ರಿಕ ಶಾಸ್ತ್ರ ಮುಖಾಂತರ ನೀವೇನು ತಿಳ್ಕೊಬೋದು? ಸಂಪತ್ತಿದೆಯಾ, ನನಗೆ ಸಂಪತ್ತು ಬರುತ್ತಾ, ನನ್ನ ಆರೋಗ್ಯ ಚೆನ್ನಾಗಿದೆಯಾ, ನನ್ನ ಮದುವೆ ಜೀವನ, ಇವೆಲ್ಲ ನೋಡ್ಕೋಬೋದು. ಅಂದರೆ ಬುಧಾದಿತ್ಯ ಯೋಗಕ್ಕೆ ಬಹಳ ಮುಖ್ಯವಾಗಿ ಸೂರ್ಯ ಪರ್ವ, ಬುಧ ಪರ್ವ, ಇವೆಲ್ಲ ಶನಿ ಪರ್ವ, ಇವೆಲ್ಲ ನಾವು ನೋಡಬೇಕಾಗತ್ತೆ. ಬುಧಾದಿತ್ಯ ಯೋಗಕ್ಕೆ ಸೂರ್ಯ ಪರ್ವ, ಬುಧ ಪರ್ವ ಬಹಳ ಮುಖ್ಯವಾಗಿರುತ್ತೆ. ಯಾರಿಗೆ ಈ ಬುಧಾದಿತ್ಯ ಯೋಗ ಇದೆ ಅವರು ಸಮಾಜದಲ್ಲಿ ಜನಪ್ರಿಯರಾಗ್ತೀರಿ, ಸಮಾಜದಲ್ಲಿ ಗೌರವವನ್ನು ಪಡಿತೀರಿ, ಯಾರ ರಾಜಕೀಯದಲ್ಲೂ ಕೂಡ ಸಾಕಷ್ಟು ಹೆಸರನ್ನು ಗಳಿಸ್ತೀರಾ. ಕೆಲವರು ಗ್ರಾಮ ಪಂಚಾಯತಿ ಮೆಂಬರ್ಸ್ ಆಗಿರ್ಬೋದು, ತಾಲೂಕ್ ಪಂಚಾಯತಿ ಮೆಂಬರ್ಸ್ ಆಗಿರ್ಬೋದು, ಜಿಲ್ಲಾ ಪರಿಷತ್ ಆಗಿರ್ಬೋದು, MLA, MP, ಮಿನಿಸ್ಟರ್ಗಳಾಗ್ಬೋದು. ಇದಕ್ಕೆಲ್ಲ ಬುಧಾದಿತ್ಯ ಯೋಗ ಇರುತ್ತೆ ನಿಮ್ಮ ಜಾತಕದಲ್ಲಿ. ಜಾತಕ ಇಲ್ಲದೆ ಇರೋರಿಗೆ ಕೈಯಲ್ಲಿರುವಂಥ ರೇಖೆಗಳಲ್ಲಿ ಪರ್ವಗಳ ಮುಖಾಂತರ ತಿಳ್ಕೊಬೋದು. ಹಸ್ತ ಸಾಮುದ್ರಿಕ ಶಾಸ್ತ್ರ ಪ್ರಕಾರ ಸೂರ್ಯ ಮತ್ತು ಬುಧ ಪರ್ವವು ಕೈಯಲ್ಲಿ ಸೇರಿಕೊಂಡರೆ ಬುಧಾದಿತ್ಯ ಯೋಗ ಉಂಟಾಗುತ್ತೆ. ಅಂದರೆ ನೋಡಿ, ಈ ಬೆರಳಿದೆಯಲ್ಲ, ಇದು ಮರ್ಕುರಿ ಫಿಂಗರ್ ಅಂತ ಇಂಗ್ಲೀಷಲ್ಲಿ ಹೇಳ್ತಾರೆ, ಕನ್ನಡದಲ್ಲಿ ಇದನ್ನ ಬುಧ ಬೆರಳು, ಇದನ್ನ ರವಿ ಬೆರಳು. ನೀವು ಉಂಗುರದ ಬೆರಳಿದೆಯಲ್ಲ, ಇದನ್ನ ರವಿ ಬೆರಳು ಅಂತಾರೆ. ಈ ರವಿ ಬೆರಳು ಮತ್ತು ಬುಧ ಬೆರಳು ಕೆಳಗಡೆ ಇರುವಂಥದ್ದು, ಬುಧ ಬೆರಳಿನ ಕೆಳಗಡೆ ಇರುವಂಥದ್ದು ಬುಧ ಪರ್ವ, ಈ ರವಿ ಬೆರಳಿನ ಕೆಳಗಡೆ ಇರುವಂಥದ್ದು ರವಿ ಪರ್ವ. ಪರ್ವ ಅಂದರೆ ಒಂದು ಥರ ಊದಿರುತ್ತೆ, ಒಂದು ಬೆಟ್ಟದ ಥರ ಊದಿರುತ್ತೆ. ಈ ರವಿ ಪರ್ವ ಮತ್ತು ಈ ಬುಧ ಪರ್ವ ಎರಡು ಮಧ್ಯದಲ್ಲಿ ಸೇರ್ಕೊಂಡ್ಬಿಡುತ್ತೆ. ಹಾಗೆ ಸೇರ್ಕೊಂಡ್ಬಿಟ್ಟಾಗ ಬುಧಾದಿತ್ಯ ಯೋಗ ಅನ್ನೋದು ನಿಮಗೆ ಉಂಟಾಗುತ್ತೆ. ನಿಮ್ಮ ಜಾತಕದಲ್ಲೂ ನೀವು ನೋಡ್ಕೋಬೋದು, ರವಿ ಬುಧ ಜೊತೆಗಿರೋರಂಥ ಒಂದೇ ಮನೇಲಿದ್ದರೆ ಬುಧಾದಿತ್ಯ ಯೋಗ ಇರುವಂಥ ಹಸ್ತ ನೋಡಿ, ಅಂಥ ಹಸ್ತದಲ್ಲಿ ನೋಡಿ ಈ ರವಿ ಪರ್ವ ನನ್ನ ಕೈಯಲ್ಲೂ ನೀವು ಕಾಣಿಸ್ಬೋದು. ರವಿ ಪರ್ವ ಮತ್ತು ಬುಧ ಪರ್ವ ಎರಡು ಒಟ್ಟಿಗೆ ಸೇರಿದೆ. ಹೀಗಿದ್ರೆ ಬುಧಾದಿತ್ಯ ಯೋಗ ಆಗುತ್ತೆ. ನೀವು ಕಲಾರಸಿಕರಾಗಿರ್ತೀರಿ, ನಿಮ್ಮ ಕೈ ನೀವೇ ನೋಡ್ಕೊಳ್ಳಿ, ನೀವು ಕಲಾಭಿಮಾನಿಗಳಾಗಿರ್ತೀರಿ, ಸಾಮಾಜಿಕ ಕಾರ್ಯಗಳಲ್ಲಿ ಭಾಗವಹಿಸ್ತೀರಿ, ವೃತ್ತಿ ಜೀವನದಲ್ಲಿ ಗಂಭೀರ ಮತ್ತು ಗುರಿಯನ್ನು ಸಾಧಿಸಲು ಕೆಲವು ಸಾಧನೆಗಳನ್ನು ನೀವು ಮಾಡ್ತೀರಾ. ಹಸ್ತ ಸಾಮುದ್ರಿಕ ಪ್ರಕಾರ ಈ ಥರ ಬುಧಾದಿತ್ಯ ಯೋಗ ಇರುವಂಥ ಕೈ ಹೊಂದಿರುವಂಥ ವ್ಯಕ್ತಿಗಳು ಸ್ತ್ರೀ ಆಗಿರ್ಬೋದು, ಪುರುಷರಾಗಿರ್ಬೋದು, ಸಂತೋಷದ ಜೀವನವನ್ನು ನಡೆಸ್ತೀರಾ. ಇಂಥ ಯೋಗ ಇರುವವರು ಬುದ್ಧಿವಂತ ದೂರದೃಷ್ಟಿಯ ವ್ಯಕ್ತಿಗಳಾಗಿರ್ತೀರಾ. ನಿಮ್ಮ ಕೆಲಸಗಳಿಂದ ಸಮಾಜದಲ್ಲಿ ನೀವು ಪ್ರಸಿದ್ಧರಾಗ್ತೀರಾ. ನಿಮ್ಮನ್ನ ವರ್ಕ್ ನೋಡಿ, ನೀವು ಮಾಡುವಂಥ ಸಮಾಜ ಸೇವೆ ನೋಡಿ ನೀವೇನಾಗ್ತೀರಾ, ಪ್ರಸಿದ್ಧರಾಗ್ತೀರಾ ಅನ್ನುವಂಥದ್ದು. ಸವಾಲುಗಳನ್ನು ಏನೇ ಬರಲಿ ಅದನ್ನು ಲೈಫಲ್ಲಿ ಚಾಲೆಂಜಸ್ನ ಬಂದದನ್ನ ಎದುರಿಸ್ತೀರಾ, ಅದು ಎದುರಿಸುವಂಥ ಶಕ್ತಿಯನ್ನು ಹೊಂದಿರ್ತೀರಾ. ನೀವು ಆತ್ಮವಿಶ್ವಾಸದಿಂದ ತುಂಬಿರ್ತೀರಾ. ನೀವು ಎಲ್ಲ ಭೌತಿಕ ಸುಖಗಳನ್ನು, ಪ್ರಾಪಂಚಿಕ ಸುಖಗಳನ್ನು, ಯಾಕಂದರೆ ಈ ಪ್ರಪಂಚಕ್ಕೆ ಬಂದಿದ್ದೀವಿ ಅಂದರೆ ಪ್ರಾಪಂಚಿಕ ಸುಖ ಬೇಕು. ಈ ಶರೀರ ಬಿಟ್ಟ ಮೇಲೆ ನಾವು ಆತ್ಮಿಕ ಸುಖವನ್ನು, ಕೆಲವರು ಶರೀರದಲ್ಲಿದ್ದೇ ಪ್ರಾಪಂಚಿಕ ಸುಖ ಬಿಟ್ಟು ಆತ್ಮಿಕ ಸುಖವನ್ನು ಅನುಭವಿಸ್ತಾರೆ. ಆದರೆ ಭೌತಿಕ ಸುಖ ಈ ಶರೀರದಲ್ಲಿದ್ದೀವಿ ಅಂದಾಗ ಚೆನ್ನಾಗಿರೋದನ್ನ ನೋಡಬೇಕು, ಕೇಳಬೇಕು, ತಿನ್ನಬೇಕು, ಇವೆಲ್ಲ ಭೌತಿಕ ಸುಖಗಳನ್ನ ಪಡಿತೀರಾ. ನಿಮ್ಮ ಜೀವನದಲ್ಲಿ ತಮ್ಮದೇ ಆದ ಸ್ಥಾನವನ್ನು ನೀವು ಸಾಧಿಸ್ತೀರಾ. ನಿಮ್ಮ ವೃತ್ತಿ ಜೀವನದಲ್ಲಿ ನೀವು ಹಾನೆಸ್ಟ್ ಆಗಿರ್ತೀರಾ, ನೀವು ಮಾಡುವಂಥ ಕೆಲಸದಲ್ಲಿ ಪ್ರಾಮಾಣಿಕರಾಗಿರ್ತೀರಾ. ಆವಾಗ ನಿಮಗೆ ಸಫಲತೆ ಅನ್ನೋದು ನಿಮ್ಮ ಹಿಂದೆನೇ ಹುಡುಕೊಂಡು ಬರುತ್ತೆ. ಹೀಗೆ ಬುಧಾದಿತ್ಯ ಯೋಗ ಹಸ್ತದಲ್ಲಿ, ಬುಧಾದಿತ್ಯ ಯೋಗ ಹೆಂಗಿರುತ್ತೆ ಹಸ್ತದಲ್ಲಿ ನೋಡಿ, ಬುಧ ಪರ್ವ ಮತ್ತು ರವಿ ಪರ್ವ ಎರಡು ಕೂಡ ಒಂದೇ ಮಿಲನ ಆಗ್ಬಿಟ್ಟಿರುತ್ತೆ. ಸಪ್ರೇಟ್ ಸಪ್ರೇಟ್ ಇರಲ್ಲ, ಈ ಪರ್ವ ಈ ಪರ್ವ ಸಪ್ರೇಟ್ ಇರಲ್ಲ, ಎರಡು ಒಟ್ಟಿಗೆ ಮಧ್ಯದಲ್ಲಿ ಹಿಂಗೆ ಸೇರಿರುತ್ತೆ. ಹಿಂಗೆ ಸೇರಿದರೆ ಅದೇನಾಗಿರುತ್ತೆ, ನಿಮಗೆ ಬುಧಾದಿತ್ಯ ಯೋಗ ಇರುತ್ತೆ. ಅಂಥವರು ಸಮಾಜದಲ್ಲಿ ನಿಮ್ಮನ್ನು ನೀವು ಗುರುತಿಸ್ಕೊಂತೀರಾ, ಬುದ್ಧಿವಂತರಾಗಿರ್ತೀರಾ ಅನ್ನುವಂಥ ವಿಚಾರ ನಾನು ಹಸ್ತ ಸಾಮುದ್ರಿಕ ಶಾಸ್ತ್ರದ ಮುಖಾಂತರ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಫೇಸ್ ರೀಡಿಂಗ್, ಮುಖ ನೋಡಿ ಕೂಡ ಭವಿಷ್ಯವನ್ನು ತಿಳ್ಕೊಬೋದು, ಅದಕ್ಕೂ ಸಪ್ರೇಟ್ ವಿಡಿಯೋಗಳು ಮಾಡಿದ್ದೀನಿ. ಹಸ್ತ ಸಾಮುದ್ರಿಕ ಅದು ಸಪ್ರೇಟ್ ವಿಡಿಯೋಗಳು ಮಾಡಿದ್ದೀನಿ. ಎಲ್ಲ ಕಡೆ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾನು ಮುಂದೆ ಹಾಕುವ ವೀಡಿಯೋಗಳು ನಿಮ್ಗೆ ಬರುತ್ತೆ, ಅದು ನಿಮ್ಮಿಷ್ಟ. ಆಮೇಲೆ ಶೇರ್ ಮಾಡಿ ಸೋಷಿಯಲ್ ಮೀಡಿಯಾಗಳಲ್ಲಿ, ಫೇಸ್ಬುಕ್, ವಾಟ್ಸಪ್ ಗ್ರೂಪ್ ಶೇರ್ ಮಾಡಿದ್ರೆ ನೀವು ಬೇರೆಯವ್ರಿಗೆ ಹೆಲ್ಪ್ ಮಾಡ್ದಂಗೆ ಆಗುತ್ತೆ, ಬೇರೆಯವ್ರ ವಿಚಾರಗಳನ್ನ, ಜ್ಞಾನದ ವಿಚಾರವನ್ನು ತಿಳ್ಕೊಂಡಂಗೆ ಆಗುತ್ತೆ. ನಾನು ಸರ್ವಶಕ್ತಿವಂತ ಜಾದೂಗಾರ್. ನೋಡಿ, ಭಗವಂತ ಸೃಷ್ಟಿಕರ್ತ ಎಷ್ಟು ಸುಂದರವಾಗಿ ರಚನೆ ಮಾಡಿದ್ದಾನೆ. ಅದಕ್ಕೆ ನಾವೇನು ಹೇಳ್ತೀವಿ, ನೀನು ಕರನ್ ಕರಾವನ್ ಹಾರ್, ನೀನು ಮಾಡಿಸುವಂಥವ್ರು, ನಾವೆಲ್ಲ ಮಾಡುವಂಥವ್ರು ಅಂತೀವಿ. ಪುರಂದರದಾಸರು ಹೇಳಿದರು, ನಾವು ಅಲ್ಲಿಂದ ಬಂದೀವಿ, ನೀನು ಸೂತ್ರಧಾರಿ, ನಾವೆಲ್ಲ ಪಾತ್ರಧಾರಿಗಳು ಅಂತ. ಸುಂದರವಾದಂಥ ಸೃಷ್ಟಿಯನ್ನು ಸೃಷ್ಟಿ ಮಾಡಿರುವಂತಹ ಆ ಶಿವ ಭಗವಂತನಿಗೆ ಪ್ರಾರ್ಥನೆ ಮಾಡ್ತಾ, ನಿಮಗೆಲ್ಲ ಒಳ್ಳೆಯದಾಗಲಿ, ಸುಖ, ಶಾಂತಿ, ಆನಂದ, ಧನ, ಆರೋಗ್ಯ, ಅಷ್ಟೈಶ್ವರ್ಯಗಳು ಸಿಕ್ಕಲಿ ಅಂತೇಳಿ ಆ ಶಿವ ಪರಮಾತ್ಮನಲ್ಲಿ ಪ್ರಾರ್ಥನೆ ಮಾಡ್ತಾ, ಶಿವ ಅಂದರೆ ಕಲ್ಯಾಣಕಾರಿ, ಮಂಗಳಕಾರಿ, ಶುಭಕಾರಿ, ಸತ್ಯಂ ಶಿವಂ ಸುಂದರಂ ಅಂತ ಪರಮಾತ್ಮನಿಗೆ ಪ್ರಾರ್ಥನೆ ಮಾಡ್ತಾ ನಿಮಗೆಲ್ಲ ಒಳ್ಳೆಯದಾಗಲಿ. ಸಮಸ್ತ ಲೋಕೋ ಸುಖಿನೋ ಭವಂತು. ನನ್ನ ಪ್ರಿಯ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ನಾನು ಮತ್ತೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.